ಗಣೇಶ ಚತುರ್ಥಿಯಂದೇ ನವಪಂಚಮ ರಾಜಯೋಗ, ಈ 6 ರಾಶಿಯವರಿಗೆ ಸಂಪತ್ತಿನ ಸುರಿಮಳೆ. ಸಂಪತ್ತನ್ನು ನೀಡುವ ಶುಕ್ರ ಮತ್ತು ನೆಪ್ಚೂನ್ ಆಗಸ್ಟ್ 27ರಂದು ಅಂದರೆ ಗಣೇಶ ಚತುರ್ಥಿಯ ದಿನದಂದು ಪರಸ್ಪರ 120 ಡಿಗ್ರಿಗಳಲ್ಲಿರುತ್ತಾರೆ. ಇದರಿಂದಾಗಿ ನವಪಂಚಮ ರಾಜಯೋಗ ರೂಪುಗೊಳ್ಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ 3 ರಾಶಿಗಳು ವಿಶೇಷ ಪ್ರಯೋಜನಗಳನ್ನು ಪಡೆಯಬಹುದು. ಇವರ ಬ್ಯಾಂಕ್ ಬ್ಯಾಲೆನ್ಸ್ ವೇಗವಾಗಿ ಹೆಚ್ಚಾಗಲಿದೆ. ಆ ಲಕ್ಕಿ ರಾಶಿಗಳಾವು ಎಂಬುದು ಇಲ್ಲಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ರಾಕ್ಷಸರ ಗುರುವಾದ ಶುಕ್ರನನ್ನು ಸಂಪತ್ತು, ವೈಭವ, ಪ್ರೀತಿ, ಆಕರ್ಷಣೆ, ಐಷಾರಾಮಿ ಇತ್ಯಾದಿಗಳ ಅಂಶವೆಂದು ಪರಿಗಣಿಸಲಾಗುತ್ತದೆ. ಶುಕ್ರನು ಸುಮಾರು 26 ದಿನಗಳಲ್ಲಿ ತನ್ನ ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸುತ್ತಾನೆ. ಇದರ ಪರಿಣಾಮವು 12 ರಾಶಿಚಕ್ರ ಚಿಹ್ನೆಗಳ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಖಂಡಿತವಾಗಿಯೂ ಕಂಡುಬರುತ್ತದೆ. ಈ ಸಮಯದಲ್ಲಿ ಶುಕ್ರನು ಕರ್ಕಾಟಕ ರಾಶಿಯಲ್ಲಿ ಪ್ರವೇಶಿಸಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಅದು ಈಗಾಗಲೇ ಇರುವ ಬುಧನೊಂದಿಗೆ ಸೇರಿಕೊಂಡು ಲಕ್ಷ್ಮೀನಾರಾಯಣ ಯೋಗವನ್ನು ಸೃಷ್ಟಿಸಿದೆ. ಅದೇ ಸಮಯದಲ್ಲಿ ಶುಕ್ರನು ಆಗಸ್ಟ್ ಅಂತ್ಯದಲ್ಲಿ ವರುಣನೊಂದಿಗೆ ಸೇರಿಕೊಂಡು ನವಪಂಚಮ ರಾಜಯೋಗವನ್ನು ಸೃಷ್ಟಿಸಲಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವು ರಾಶಿಗಳ ಜನರು ವಿಶೇಷ ಪ್ರಯೋಜನಗಳನ್ನು ಪಡೆಯಬಹುದು. ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳುವುದರೊಂದಿಗೆ ದಾಂಪತ್ಯ ಜೀವನವು ಚೆನ್ನಾಗಿ ಸಾಗಲಿದೆ. ಆ ಅದೃಷ್ಟ ರಾಶಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಆಗಸ್ಟ್ 27ರಂದು ಬೆಳಗಿನ ಜಾವ 3:46ಕ್ಕೆ ಶುಕ್ರ ಮತ್ತು ನೆಪ್ಚೂನ್ ಪರಸ್ಪರ 120 ಡಿಗ್ರಿಗಳಲ್ಲಿರುತ್ತಾರೆ. ಇದರಿಂದಾಗಿ ನವಪಂಚಮ ರಾಜಯೋಗ ರೂಪುಗೊಳ್ಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವು ರಾಶಿಗಳ ಜನರ ಜೀವನದಲ್ಲಿ ಸಕಾರಾತ್ಮಕ ಪರಿಣಾಮಗಳನ್ನು ಕಾಣಬಹುದು. ನೆಪ್ಚೂನ್ ಒಂದು ರಾಶಿಯಲ್ಲಿ ಸುಮಾರು 14 ವರ್ಷಗಳ ಕಾಲ ಇರುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಮತ್ತೆ ಅದೇ ರಾಶಿಗೆ ಬರಲು 165 ವರ್ಷಗಳು ಬೇಕಾಗುತ್ತದೆ. 1. ಕಟಕ ರಾಶಿ. ಶುಕ್ರನ ನವಪಂಚಮ ರಾಜಯೋಗವು ಈ ರಾಶಿ ಚಕ್ರದವರಿಗೆ ಅತ್ಯಂತ ಶುಭ ಫಲಿತಾಂಶಗಳನ್ನು ನೀಡಬಲ್ಲದು. ಈ ಅವಧಿಯಲ್ಲಿ ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಪ್ರಗತಿ ಹಾಗೂ ಯಶಸ್ಸಿನ ದಾರಿಗಳು ತೆರೆದುಕೊಳ್ಳಲಿವೆ. ಆರ್ಥಿಕ ಕ್ಷೇತ್ರದಲ್ಲಿ ಅನೇಕ ಅವಕಾಶಗಳು ದೊರೆಯುತ್ತವೆ. ವಿಭಿನ್ನ ಮಾರ್ಗಗಳಿಂದ ಹಣ ಹರಿದು ಬರುತ್ತದೆ ಮತ್ತು ಹೊಸ ಆದಾಯದ ಮೂಲಗಳು ಸ್ಥಾಪನೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ನೀವು ಭವಿಷ್ಯಕ್ಕಾಗಿ ಉತ್ತಮ ರೀತಿಯಲ್ಲಿ ಹಣವನ್ನು ಉಳಿಸುವ ಸಾಮರ್ಥ್ಯ ಹೊಂದಿರುತ್ತೀರಿ. ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಹಿತಕರ ಕಾಲವಾಗಿದ್ದು, ಶ್ರಮಿಸಿದಂತೆ ಉತ್ತಮ ಫಲಿತಾಂಶಗಳನ್ನು ಪಡೆಯುವಿರಿ. ವಿವಾಹ ಯೋಜನೆ ಹೊಂದಿರುವವರಿಗೆ ಈ ಅವಧಿಯಲ್ಲಿ ಸೂಕ್ತ ಪ್ರಸ್ತಾಪಗಳು ಬಂದು ಸಂತೋಷ ತಂದೊಡ್ಡಲಿವೆ.
ವ್ಯವಹಾರದಲ್ಲಿ ತೊಡಗಿರುವವರಿಗೆ ಹೊಸ ಒಪ್ಪಂದಗಳು, ಗ್ರಾಹಕರ ವಿಶ್ವಾಸ ಮತ್ತು ಲಾಭದಾಯಕ ಫಲಿತಾಂಶಗಳು ದೊರೆಯುತ್ತವೆ. ಒಟ್ಟಿನಲ್ಲಿ ಇದು ಕಟಕ ರಾಶಿಯವರ ಜೀವನದಲ್ಲಿ ಬೆಳವಣಿಗೆ, ಸಂತೋಷ ಮತ್ತು ಸಮೃದ್ಧಿಯನ್ನು ತರಬಲ್ಲ ಅತ್ಯುತ್ತಮ ಸಮಯವಾಗಿರುತ್ತದೆ. 2. ಮೇಷರಾಶಿ. ನವಪಂಚಮ ರಾಜಯೋಗವು ಮೇಷರಾಶಿ ಚಕ್ರದ ಜನರಿಗೆ ಅತ್ಯಂತ ಅನುಕೂಲಕರ ಹಾಗೂ ಶ್ರೇಯಸ್ಕರ ಫಲಿತಾಂಶಗಳನ್ನು ನೀಡಬಲ್ಲದು. ಈ ಅವಧಿಯಲ್ಲಿ ದೀರ್ಘಕಾಲದಿಂದ ನೀವು ಬಯಸುತ್ತಿದ್ದ ಮಹತ್ವದ ಇಚ್ಛೆಗಳು ಈಡೇರುವ ಸಾಧ್ಯತೆ ಇದೆ. ಆರ್ಥಿಕವಾಗಿ ಸ್ಥಿರತೆ ದೊರೆತು ಹೊಸ ಆದಾಯದ ಮೂಲಗಳು ಬೆಳೆಯುತ್ತವೆ. ಭೂಮಿ, ಮನೆ, ವಾಹನ ಖರೀದಿಯಂತಹ ಆಸ್ತಿ ಸಂಬಂಧಿತ ಸಂತೋಷವನ್ನು ಪಡೆಯುವಿರಿ. ಕುಟುಂಬ ಹಾಗೂ ಸಂಬಂಧಿಕರೊಂದಿಗೆ ಸೌಹಾರ್ದಯುತ ಸಂಬಂಧಗಳು ಬೆಳೆದು ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ತೊಡಗಿರುವವರಿಗೆ ಇದು ಉತ್ತಮ ಬೆಳವಣಿಗೆಯ ಕಾಲವಾಗಿದ್ದು ಹಿರಿಯ ಅಧಿಕಾರಿಗಳ ಮೆಚ್ಚುಗೆ ಪಡೆಯುವಿರಿ ಹಾಗೂ ಮಹತ್ವದ ಯೋಜನೆಗಳಲ್ಲಿ ನಿಮ್ಮ ಪಾತ್ರ ಹೆಚ್ಚಾಗುತ್ತದೆ. ಹುದ್ದೆ ಏರಿಕೆ ಅಥವಾ ವೇತನ ವೃದ್ಧಿ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ತೊಡಗಿಕೊಂಡಿರುವವರಿಗೆ ಹೊಸ ಒಪ್ಪಂದಗಳು, ಲಾಭದಾಯಕ ಒಡಂಬಡಿಕೆಗಳು ದೊರೆತು ವ್ಯಾಪಾರ ವಿಸ್ತಾರವಾಗುತ್ತದೆ. ಸಾಮಾಜಿಕ ಕ್ಷೇತ್ರದಲ್ಲೂ ನಿಮ್ಮ ಮಾನ ಪ್ರತಿಷ್ಠೆ ಏರಿಕೆಯಾಗುತ್ತದೆ. ಒಟ್ಟಾರೆ ಈ ಅವಧಿ ಮೇಷರಾಶಿಯವರಿಗೆ ಆರ್ಥಿಕ ಪ್ರಗತಿ, ವೃತ್ತಿ ಜೀವನದ ಯಶಸ್ಸು, ಕುಟುಂಬದಲ್ಲಿ ಸೌಖ್ಯ ಹಾಗೂ ಮನಶಾಂತಿಯನ್ನು ತರಬಲ್ಲ ಶುಭ ಕಾಲವಾಗಿರುತ್ತದೆ. ಮೂರನೆಯ ರಾಶಿ ಬಂದು ಮೀನರಾಶಿ. ನವಪಂಚಮ ರಾಜಯೋಗವು ಮೀನ ರಾಶಿ ಚಕ್ರದ ಜನರಿಗೆ ಅದೃಷ್ಟದ ಬಾಗಿಲುಗಳನ್ನು ತೆರೆದುಕೊಡಬಲ್ಲದು. ಈ ಅವಧಿಯಲ್ಲಿ ನಿಮ್ಮ ಜೀವನದ ಬಹುತೇಕ ಕ್ಷೇತ್ರಗಳಲ್ಲಿ ಮಹತ್ವದ ಪ್ರಗತಿ ಮತ್ತು ಯಶಸ್ಸು ಸಾಧ್ಯವಾಗುತ್ತದೆ. ವಿಶೇಷವಾಗಿ ಕಲೆ, ಸಾಹಿತ್ಯ, ಸಂಗೀತ, ಅಭಿನಯ ಮತ್ತು ಸೃಜನಾತ್ಮಕ ಕಾರ್ಯಗಳಲ್ಲಿ ತೊಡಗಿರುವವರಿಗೆ ಇದು ಸುವರ್ಣಾವಕಾಶವಾಗಿದೆ. ನಿಮ್ಮಲ್ಲಿರುವ ಸೃಜನಶೀಲತೆ, ಕಲ್ಪನಾ ಶಕ್ತಿ ಮತ್ತಷ್ಟು ವೃದ್ಧಿಯಾಗಿ ಅದನ್ನು ವೃತ್ತಿ ಜೀವನದಲ್ಲಿ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವಿರಿ. ಮನರಂಜನಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಹೊಸ ಅವಕಾಶಗಳು ದೊರೆತು ಹೆಸರು ಪ್ರತಿಷ್ಠೆ ಹೆಚ್ಚುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಹಿತಕರ ಕಾಲವಾಗಿದ್ದು ಅಧ್ಯಯನದಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ಉತ್ತಮ ಫಲಿತಾಂಶಗಳು ದೊರೆತಿತ್ತು. ಪ್ರೇಮ ಜೀವನದಲ್ಲಿ ಪ್ರೀತಿ, ವಿಶ್ವಾಸ ಮತ್ತು ಒಡನಾಟ ಹೆಚ್ಚಾಗಿ ಸಂತೋಷ ತರಲಿದೆ. ದಾಂಪತ್ಯ ಜೀವನದಲ್ಲೂ ದೀರ್ಘಕಾಲದಿಂದ ಇರುವ ಮನಸ್ತಾಪಗಳು ದೂರವಾಗಿ ಶಾಂತಿ ಮತ್ತು ಸಮಾಧಾನ ನೆಲೆಸಲಿದೆ. ಆರ್ಥಿಕ ಸ್ಥಿತಿ ಸುಧಾರಿಸಿ ಆಸ್ತಿ ಪಾಸ್ತಿ ವಿಷಯಗಳಲ್ಲಿ ಲಾಭದಾಯಕ ನಿರ್ಧಾರಗಳು ಸಾಧ್ಯವಾಗುತ್ತವೆ. ಒಟ್ಟಾರೆ ಈ ಅವಧಿ ಮೀನರಾಶಿಯವರಿಗೆ ಭಾಗ್ಯ, ಯಶಸ್ಸು, ಸೃಜನಶೀಲತೆ, ಪ್ರೀತಿ ಮತ್ತು ಸಂತೃಪ್ತಿಯನ್ನು ನೀಡುವ ಶುಭ ಕಾಲವಾಗಿರುತ್ತದೆ. 4. ತುಲಾರಾಶಿ. ಈ ಸಂಯೋಜನೆ ತುಲಾರಾಶಿಯವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಬಲ್ಲದು. ಈ ಅವಧಿಯಲ್ಲಿ ನಿಮ್ಮ ಆರೋಗ್ಯ ದೃಢವಾಗಿದ್ದು ಶಕ್ತಿಯುತವಾಗಿರುತ್ತೀರಿ.
ವಿವಾಹಿತರಿಗೆ ದಾಂಪತ್ಯ ಜೀವನದಲ್ಲಿ ಪ್ರೀತಿ, ಸಮಜಾಯಿಷಿ ಮತ್ತು ಸಂತೋಷ ಹೆಚ್ಚಾಗಿ ಸಂಬಂಧದಲ್ಲಿ ಹೊಸ ಪ್ರಣಯದ ಬೆಳಕು ಬೆಳಗುತ್ತದೆ. ಅವಿವಾಹಿತರಿಗೆ ಹೃದಯಸ್ಪರ್ಶಿ ವಿವಾಹ ಪ್ರಸ್ತಾಪಗಳು ಬಂದು ಜೀವನದಲ್ಲಿ ಹೊಸ ಹಾದಿ ಶುರುವಾಗುವ ಸಾಧ್ಯತೆ ಇದೆ. ವ್ಯವಹಾರದ ಕ್ಷೇತ್ರದಲ್ಲಿ ಅದ್ಭುತ ಆರ್ಥಿಕ ಲಾಭಗಳು ದೊರೆತು ಹಳೆಯ ನಷ್ಟಗಳ ಪರಿಹಾರವಾಗಬಹುದು. ಸ್ಥಗಿತಗೊಂಡಿದ್ದ ಮಹತ್ವದ ಕಾರ್ಯಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ. ಅದೃಷ್ಟವು ನಿಮ್ಮ ಬೆಂಬಲಿಯಾಗಿದ್ದು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವು ಯಶಸ್ಸಿನತ್ತ ಕರೆದೊಯ್ಯುತ್ತದೆ. ಆತ್ಮವಿಶ್ವಾಸವು ಉತ್ತುಂಗಕ್ಕೇರಿದ್ದು ನಿಮ್ಮ ನಡವಳಿಕೆ, ಶೈಲಿ ಮತ್ತು ಸಿಹಿ ಸ್ವಭಾವಕ್ಕೆ ಜನರು ಸೆಳೆಯಲ್ಪಡುವರು. ಸಾಮಾಜಿಕ ವಲಯದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗಿ ಗೌರವ, ಮಾನ್ಯತೆ ದೊರಕುತ್ತದೆ. ಒಟ್ಟಿನಲ್ಲಿ ಇದು ತುಲಾರಾಶಿಯವರಿಗೆ ಸಂತೋಷ, ಯಶಸ್ಸು ಮತ್ತು ಕೀರ್ತಿಯನ್ನು ತರುವ ಅದ್ಭುತ ಸಮಯವಾಗಿದೆ. 5. ಮಕರ ರಾಶಿ. ಈ ಅಪರೂಪದ ಸಂಯೋಜನೆ ಮಕರ ರಾಶಿಯ ಜನರಿಗೆ ಮಹತ್ತರವಾದ ಸಾಧನೆಗಳ ದಾರಿಯನ್ನು ತೆರೆದುಕೊಳ್ಳಬಲ್ಲದು. ಈ ಅವಧಿಯಲ್ಲಿ ನಿರೀಕ್ಷಿಸಿದ ಒಳ್ಳೆಯ ಸುದ್ದಿಗಳು ನಿಮ್ಮ ಹೃದಯದಲ್ಲಿ ಸಂತೋಷ ತುಂಬಲಿವೆ. ಇಷ್ಟು ದಿನಗಳಿಂದ ಕಾಡುತ್ತಿದ್ದ ಅನೇಕ ಸಮಸ್ಯೆಗಳು ಒಂದರ ಹಿಂದೊಂದು ಬಗೆಹರಿಯುತ್ತಾ ನೆಮ್ಮದಿಯನ್ನು ತರಲಿವೆ. ಹಠಾತ್ ಲಾಭ, ಆರ್ಥಿಕ ಪ್ರಯೋಜನಗಳ ಬಲವಾದ ಅವಕಾಶ ದೊರೆತು ನಿಮ್ಮ ಆರ್ಥಿಕ ಸ್ಥಿತಿ ಮತ್ತಷ್ಟು ಬಲವಾಗುತ್ತದೆ. ಸಣ್ಣ ಹಾಗೂ ದೊಡ್ಡ ಪ್ರಯಾಣಗಳ ಅವಕಾಶಗಳು ಬಂದು ಅವು ನಿಮ್ಮ ವ್ಯಕ್ತಿತ್ವ ಮತ್ತು ವೃತ್ತಿ ಜೀವನಕ್ಕೆ ಹೊಸ ಅನುಭವಗಳನ್ನು ನೀಡಲಿವೆ. ಕೆಲಸದ ಸ್ಥಳದಲ್ಲಿ ಹಿರಿಯರ ಮಾರ್ಗದರ್ಶನ, ಕಿರಿಯರ ಬೆಂಬಲ ದೊರೆತು ಪ್ರತಿಯೊಂದು ಕಾರ್ಯವು ಸುಗಮವಾಗಿ ಸಾಗುತ್ತದೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಧೈರ್ಯಶಾಲಿ ಹಾಗೂ ಕಠಿಣ ನಿರ್ಧಾರಗಳು ಭವಿಷ್ಯದಲ್ಲಿ ಲಾಭದಾಯಕ ಫಲಿತಾಂಶಗಳನ್ನು ನೀಡಲಿವೆ. ಆತ್ಮವಿಶ್ವಾಸ ಹೆಚ್ಚಾಗಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಪ್ರಗತಿ ಕಾಣುವಿರಿ. ಒಟ್ಟಾರೆ ಈ ಅವಧಿ ಮಕರ ರಾಶಿಯವರಿಗೆ ಯಶಸ್ಸು, ಲಾಭ ಮತ್ತು ಜೀವನದಲ್ಲಿ ಸ್ಥಿರತೆಯನ್ನು ನೀಡುವ ಸುವರ್ಣ ಕಾಲವಾಗಿರುತ್ತದೆ. 6. ಕುಂಭರಾಶಿ. ಈ ಅಪರೂಪದ ಸಂಯೋಜನೆ ಕುಂಭರಾಶಿಯವರಿಗೆ ಅಪಾರ ಅದೃಷ್ಟವನ್ನು ತರಬಲ್ಲದು. ಈ ಅವಧಿಯಲ್ಲಿ ಆದಾಯದಲ್ಲಿ ಅಗಾಧ ಹೆಚ್ಚಳವಾಗುವ ಸಾಧ್ಯತೆ ಇದೆ ಮತ್ತು ಹೊಸ ಆದಾಯದ ಮೂಲಗಳು ಕೂಡ ಉದ್ಭವಿಸಬಹುದು. ಹೂಡಿಕೆ ಮಾಡಿರುವವರು ಲಾಭದಾಯಕ ಫಲಿತಾಂಶಗಳನ್ನು ಕಾಣುವವರು. ಭವಿಷ್ಯದ ಯೋಜನೆಯಲ್ಲಿ ಮಾಡಿದ ಹೂಡಿಕೆಗಳು ಯಶಸ್ಸಿನತ್ತ ಕರೆದೊಯ್ಯಲಿವೆ. ಉದ್ಯಮಿಗಳಿಗೆ ಇದು ಅತ್ಯಂತ ಅನುಕೂಲಕರ ಸಮಯವಾಗಿದ್ದು ಹೊಸ ಒಡಂಬಡಿಕೆಗಳು, ವ್ಯಾಪಾರ ವಿಸ್ತಾರ ಮತ್ತು ಲಾಭದಾಯಕ ಅವಕಾಶಗಳು ದೊರಕುವ ಸಾಧ್ಯತೆ ಹೆಚ್ಚಿದೆ. ಸಾಮಾಜಿಕ ವಲಯದಲ್ಲಿ ನಿಮ್ಮ ಮಾನ ಗೌರವ ಹೆಚ್ಚಾಗಿ ಪ್ರಭಾವ ಮತ್ತಷ್ಟು ಬಲವಾಗುತ್ತದೆ. ಈ ಅವಧಿಯಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ದೀರ್ಘಕಾಲಿಕ ಲಾಭವನ್ನು ತರುವಂತಿದ್ದು ಜೀವನದಲ್ಲಿ ಸ್ಥಿರತೆ, ಸಮೃದ್ಧಿ ಮತ್ತು ಆತ್ಮತೃಪ್ತಿಯನ್ನು ನೀಡುವ ಶುಭ ಸಮಯವಾಗಿರುತ್ತದೆ. 7. ವೃಶ್ಚಿಕ ರಾಶಿ. ಈ ಶುಭಯೋಗವು ವೃಶ್ಚಿಕ ರಾಶಿಯವರಿಗೆ ಅಪಾರ ಯಶಸ್ಸು ಮತ್ತು ಆರ್ಥಿಕ ಸಮೃದ್ಧಿಯನ್ನು ತಂದುಕೊಡಬಲ್ಲದು. ಈ ಅವಧಿಯಲ್ಲಿ ವ್ಯಾಪಾರಿಗಳಿಗೆ ಹೊಸ ಅವಕಾಶಗಳು ದೊರೆತು ವ್ಯವಹಾರ ವಿಸ್ತಾರವಾಗುವ ಸಾಧ್ಯತೆ ಇದೆ. ಲಾಭದ ಪ್ರಮಾಣ ಹೆಚ್ಚಾಗಿ ಆರ್ಥಿಕ ಸ್ಥಿತಿ ದೃಢವಾಗುತ್ತದೆ. ಆಸ್ತಿ ಪಾಸ್ತಿ ಸಂಬಂಧಿತ ವಿಷಯಗಳಲ್ಲಿ ನಿಮಗೆ ಸ್ಪಷ್ಟವಾದ ಲಾಭಗಳು ದೊರೆತು ಭವಿಷ್ಯಕ್ಕೆ ಬಲವಾದ ನಿರ್ಧಾರ ನಿರ್ಮಾಣವಾಗುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ತೊಡಗಿರುವವರಿಗೆ ಹುದ್ದೆ ಏರಿಕೆ, ಪ್ರಭಾವಿ ಸ್ಥಾನಮಾನ ಅಥವಾ ಹೊಸ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವ ಅವಕಾಶ ಸಿಗುತ್ತದೆ.
ಹಿರಿಯರ ಮೆಚ್ಚುಗೆ ಮತ್ತು ಸಹೋದ್ಯೋಗಿಗಳ ಬೆಂಬಲ ದೊರೆತು ವೃತ್ತಿ ಜೀವನದಲ್ಲಿ ಗೌರವ, ಮಾನ್ಯತೆ ಹೆಚ್ಚುತ್ತದೆ. ಒಟ್ಟಿನಲ್ಲಿ ಇದು ವೃಶ್ಚಿಕ ರಾಶಿಯವರಿಗೆ ಪ್ರಗತಿ, ಆರ್ಥಿಕ ಲಾಭ ಮತ್ತು ಯಶಸ್ಸನ್ನು ತರುವ ಸುವರ್ಣಾವಕಾಶವಾಗಿದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.